ನಮಸ್ಕಾರ ಗೆಳೆಯರೆ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಯ ಮೇಲೆ ಒಂದು ಅಲಿಗೇಷನ್ಸ್ ಬಂದಿದೆ. ಆ ಅಲಿಗೇಷನ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಇವತ್ತು ಡೌನ್ ಫಾಲ್ ಕೂಡ ಕಂಡು ಬಂದಿದೆ. ಆ ಕಂಪನಿ ಯಾವುದು, ಅಲಿಗೇಷನ್ ಏನು, ಈ ಅಲಿಗೇಷನ್ ಇಂದ ಕಂಪನಿ ಕಮ್ ಬ್ಯಾಕ್ ಮಾಡ್ಬೋದಾ, ಹಾಗೆ ಈ ಆರೋಪಕ್ಕೆ ಕಂಪನಿ ಯಾವ ರೀತಿ ರೆಸ್ಪಾಂಡ್ ಮಾಡಿದೆ ಈಗ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ಮೊದಲಿಗೆ ನೋಡೋದಾದ್ರೆ Nestle India ಲಿಮಿಟೆಡ್ ನೋಡ್ಬೋದು. ಇವತ್ತು around three percent down fall ಆಗಿದೆ. Up to five percent down ಆಗಿತ್ತು. ಅದರ ನಂತರ ಒಳ್ಳೆ ರಿಕವರಿ ಕೂಡ ಕಂಡು ಬಂತು. So overall three percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, ಅರೌಂಡ್ ಟೂ ಪರ್ಸೆಂಟ್ ರಿಕವರಿ ಕೂಡ ಆಗಿದೆ ಇವತ್ತಿನ ಲೋ ಇಂದ. ಹಾಗೆ ಕಂಪನಿ ಬಗ್ಗೆ ನೋಡಬಹುದು, ಎರಡು ಪಾಯಿಂಟ್ ಮೂರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು M N C multinational company. ಈ ಕಂಪನಿ ಮೇಲೆ ಒಂದು ಆರೋಪ ಬಂದಿದೆ ಈಗ. ಸೊ ಆ ಆರೋಪ ಏನು ಅಂತ ನಾವು ನೋಡೋಣ, ನಂತರ ಬೇರೆ ವಿಚಾರಗಳನ್ನ ತಿಳ್ಕೊಳ್ಳೋಣ. ನೋಡಬಹುದು, Nestle India shares drop over five percent to record worst day in three years, here is why. ಈ ರೀತಿ ಡೌನ್ ಫಾಲ್ ಬರ್ಲಿಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೋಡಬಹುದು, Multinational F M C G major was found adding sugar to baby food products sold in India but not in Europe and U K. Following the revelation, the health ministry was also said to be concerned about the issue. ಅಂದ್ರೆ ಏನು, ಬೇಬಿ ಪ್ರಾಡಕ್ಟ್ಸ್ ನಮ್ಮ ದೇಶದಲ್ಲಿ ಮಾರಾಟ ಮಾಡ್ತಾ ಇದೆ. ಸೊ ಅದರಲ್ಲಿ ಶುಗರ್ ಆಡ್ ಮಾಡಿ ಸೇಲ್ ಮಾಡ್ತಾ ಇದೆ. ಶುಗರ್ ಇದ್ದೇ ಇರುತ್ತೆ, ಆದ್ರೆ ಜಾಸ್ತಿ ಪ್ರಮಾಣದ ಶುಗರ್ ಅನ್ನ ಆಡ್ ಮಾಡಿ ಸೇಲ್ ಮಾಡ್ತಿದೆ. ಆದ್ರೆ ಯು ಕೆ ಅಂಡ್ ಯುರೋಪ್ ಅಲ್ಲಿ ಕಡಿಮೆ ಪ್ರಮಾಣದ ಶುಗರ್ ಅನ್ನ ಆಡ್ ಮಾಡಿ ಸೇಲ್ ಮಾಡ್ತಿದೆ ಅನ್ನುವಂತ ಅಲಿಗೇಷನ್ ಕಂಪನಿಯ ಮೇಲೆ ಬಂದಿದೆ. ಇದು ಅಲಿಗೇಷನ್ ಅಥವಾ ಆರೋಪ ಅಷ್ಟೇ, ಏನು ಪ್ರೂವ್ ಆಗಿಲ್ಲ. ಸೊ ಈ ಅಲಿಗೇಷನ್ ಅಥವಾ ಆರೋಪ ಬಂದ ಮೇಲೆ ಸ್ಟಾಕ್ ಅಲ್ಲಿ ಐದು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ನಂತರ ಸ್ವಲ್ಪ ಮಟ್ಟಿಗೆ ರಿಕವರಿ ಕೂಡ ಕಂಡು ಬಂದಿದೆ. ಹಾಗೆ ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋದಾದ್ರೆ ನೋಡಬಹುದು, ಇದು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ರಿಪೋರ್ಟ್ ಮಾಡಿರುವಂತದ್ದು. ಸೊ ಟಿ ಒ I ನೋಡಬಹುದು article, which said Nestle adds sugar to infant milk sold in less affluent nations including India, but not in its primary markets like Europe or in the U K. So ಇದನ್ನ Swiss Investigative Organisation and I B F A N, International Baby Food Action Network, ಇವರು ಡಿಸ್ಪ್ಯಾಚ್ ಆದಂತ ಸ್ಯಾಂಪಲ್ಸ್ ಅನ್ನ ತಗೊಂಡು ಲ್ಯಾಬೋರೇಟರಿನಲ್ಲಿ ಎಕ್ಸಾಮಿನೇಷನ್ ಮಾಡಿದ್ದಾರೆ. ಸೊ ಈ ಎಕ್ಸಾಮಿನೇಷನ್ ನಂತರ ಈ ಆರೋಪವನ್ನು ಮಾಡಿದ್ದಾರೆ ಅಂತ ಈ ಆರ್ಟಿಕಲ್ ಹೇಳ್ತಾ ಇದೆ. ಸೊ ಇದು ಖಂಡಿತ ಡಬಲ್ ಸ್ಟ್ಯಾಂಡರ್ಡ್ ಆಗುತ್ತೆ. ನೋಡಬಹುದು, a double standard exists here that cannot be rationalised, Nigel Rollins, a scientist at W H O, said, adding that the scenario where Nestle refrains from incorporating sugar into these commodities in Switzerland. ಹಾಗೆ ಈ ರಿಪೋರ್ಟ್ ಹೇಳ್ತಿರೋ ಪ್ರಕಾರ ಬೇಬಿ ಸೆರಿಯಲ್ ವೇರಿಯಂಟ್ಸ್ ಅಲ್ಲಿ supplementary sugar nearly three grams per portion ಇದೆ ಅಂತ ಹೇಳ್ತಿದೆ ಇಂಡಿಯಾದಲ್ಲಿ. ಅದೇ ಬೇರೆ ದೇಶಗಳಿಗೆ ಹೋದ್ರೆ Cerelac wheat based cereals tailored for six months old infants retailed by Nestle in Germany, France and U K are Devoid of additional sugar. ಅಲ್ಲಿ ಕಡಿಮೆ ಇದೆ. ಇದ್ರ ಜೊತೆ the identical products harbours more than five grams per serving in Ethiopia and six grams in Thailand. So detail ಆಗಿ ಈ ರಿಪೋರ್ಟ್ಸ್ ಅನ್ನ ಕೊಟ್ಟಿದ್ದಾರೆ. ಇಥಿಯೋಪಿಯಾದಲ್ಲಿ ಬಳಸ್ತಿರುವಂತಹ ಪ್ರಾಡಕ್ಟ್ಸ್ ಅಲ್ಲಿ ಫೈವ್ ಗ್ರಾಮ್ಸ್ ಶುಗರ್ ಕಾಣ್ತಿದೆ ಅಂತ ಹೇಳ್ತಿದ್ದಾರೆ. ಹಾಗೆ ಥೈಲ್ಯಾಂಡ್ ಅಲ್ಲಿ ಸಿಕ್ಸ್ ಪರ್ಸೆಂಟ್ ಅಥವಾ six grams, sorry, six grams ಹೇಳ್ತಿದ್ದಾರೆ. ಇದು ಕಂಪನಿಯ ಮೇಲೆ ಬಂದಿರುವಂತ ಅಲಿಗೇಷನ್. ಸೊ ಅಲಿಗೇಷನ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಈ ರೀತಿ ರೆಸ್ಪಾನ್ಸ್ ಕೂಡ ಬಂದಿದೆ. ಹಾಗೆ ಈ ಅಲಿಗೇಷನ್ಸ್ಗೆ ಕಂಪನಿ ಉತ್ತರ ಕೂಡ ಕೊಟ್ಟಿದೆ. ನೋಡಬಹುದು, ಇವತ್ತು ಅರೌಂಡ್ ಐದು ಕಾಲ್ಗೆ ಕಂಪನಿ ಒಂದು ಪಿ ಡಿ ಎಫ್ ಫೈಲ್ ಅನ್ನ ಸಬ್ಮಿಟ್ ಮಾಡಿದೆ. ಸೊ ಪಿ ಡಿ ಎಫ್ file ಅಲ್ಲಿ ಏನೆಲ್ಲ ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದೆ ಅನ್ನೋದನ್ನ ನೋಡೋಣ. ಸೊ ನಾನೀಗ P D F file open ಮಾಡಿದ್ದೀನಿ. ಸೊ ನೋಡಬಹುದು, "We would like to assure that our infant cereal products are manufactured to ensure the appropriate delivery of nutritional requirements such as protein, carbohydrates," so and so ಇದೆ. ಸೊ ಹಾಗೆ ನೋಡ್ಬೋದು, "We never compromise and will never compromise on the nutritional quality of our products." So usually ಎಲ್ಲ ಕಂಪನಿಗಳು ಕೂಡ ಹೇಳ್ತವೆ. ಸೊ ಅದೇ ರೀತಿ ಇವರು ಕೂಡ ಹೇಳಿದ್ದಾರೆ, ನಾವು ಕಾಂಪ್ರಮೈಸ್ ಮಾಡೋದಿಲ್ಲ ಅಥವಾ ಆಗೋದಿಲ್ಲ ಕ್ವಾಲಿಟಿ ವೈಸ್ ಅಂತ. ಜೊತೆಗೆ ಕೋಡೆಕ್ಸ್ ಸ್ಟ್ಯಾಂಡರ್ಡ್ಸ್ ಏನಿದೆ ಅದನ್ನ ಫಾಲೋ ಮಾಡ್ತಾ ಇದೀವಿ, ನಾವು ಹೆಚ್ಚಿಗೆ ಯಾವುದನ್ನು ಬಳಸಿಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ಕಂಪನಿ ಇಷ್ಟನ್ನ ಹೇಳಿದೆ. ಸೊ ನಂತರ ಇದು ಏನ್ ಅಲಿಗೇಷನ್ಸ್ ಇದೆ, ಯಾವುದೇ ಮೆಟೀರಿಯಲ್ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ ಆಪರೇಷನ್ಸ್ ಆಗ್ಬೋದು ಅಥವಾ ಪರ್ಫಾರ್ಮೆನ್ಸ್ ಆಫ್ the ಕಂಪನಿಗೆ ಆಗ್ಬೋದು ಅಂತ ಹೇಳಿದೆ. ಸೊ ಇದೆಲ್ಲಾನು ಕೂಡ ನಾರ್ಮಲ್ ಡಿಸ್ಕ್ಲೋಸರ್ಸ್. ಇದನ್ನ ಮತ್ತೆ ಈಗ ರೀ ಇವ್ಯಾಲ್ಯೂಯೇಟ್ ಮಾಡ್ತಾರೆ. ಸೊ ನಂತರ ಇದರ ರಿಸಲ್ಟ್ ಬರುತ್ತೆ. ಸೊ ಹಾಗಾದ್ರೆ ಈ ನೆಸ್ಲೆ ಮೇಲೆ ಇದೇ ಮೊದಲನೇ ಸಲನ ಆರೋಪ? ಖಂಡಿತ ಇಲ್ಲ. ಈ ಹಿಂದೆ ಕೂಡ ಇದ್ರ ಮೇಲೆ ದೊಡ್ಡ ಆರೋಪ ಬಂದಿತ್ತು, ನಿಮ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಎರಡ್ ಸಾವಿರದ ಹದಿನೈದು ಹದಿನಾರರ ಸಮಯದಲ್ಲಿ ಮ್ಯಾಗಿ ಮೇಲೆ ಇದೇ ರೀತಿ ಒಂದು ಆರೋಪ ಬಂದಿತ್ತು. ನೋಡ್ಬೋದು, ಮ್ಯಾಗಿ ನೂಡಲ್ಸ್ ಮೇಲೆ ಎರಡ್ ಸಾವಿರದ ಹದಿನೈದರಲ್ಲಿ ಆರೋಪ ಬಂದಿತ್ತು. ಬ್ಯಾನ್ ಕೂಡ ಮಾಡಿತ್ತು ಸರ್ಕಾರ ಆಗ. ಜೊತೆಗೆ ಮೂವತ್ತೆಂಟು ಸಾವಿರ ಟನ್ ಮ್ಯಾಗಿ ನೂಡಲ್ಸ್ ಅನ್ನ ವಿತ್ಡ್ರಾ ಕೂಡ ಮಾಡಿತ್ತು ಕಂಪನಿ, ಅದನ್ನ ಡೆಸ್ಟ್ರಾಯ್ ಕೂಡ ಮಾಡಿತ್ತು. ಸೊ ಕಾಂಟ್ರವರ್ಸಿಸ್ ಆಗ ಇವರು ಕೆಮಿಕಲ್ ಜಾಸ್ತಿ ಬಳಸ್ತಿದ್ದಾರೆ, ಅಂದ್ರೆ ಏನು ಪರ್ಮಿಷನ್ ಇರುತ್ತೆ ಅದಕ್ಕಿಂತ ಜಾಸ್ತಿ ಪ್ರಮಾಣದ ಕೆಮಿಕಲ್ ಬಳಸ್ತಿದ್ದಾರೆ ಅನ್ನುವಂತ ಆರೋಪ ಬಂದಿತ್ತು. ಆದ್ರೆ ಆ ಆರೋಪದಿಂದ ಕಂಪನಿ ನಂತರ ಮುಕ್ತ ಆಯ್ತು. ಜೊತೆಗೆ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡ್ತು ಕಂಪನಿ ಅಂತ ಹೇಳ್ಬೋದು. ಯಾಕಂದ್ರೆ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಈ ಆರೋಪ ಬಂದ ನಂತರ ಸ್ಟಾಕ್ ಅಲ್ಲಿ ಇದೇ ರೀತಿ ಕ್ರಾಶ್ ಕೂಡ ಕಂಡು ಬಂದಿತ್ತು ಆಗ್ಲೂ ಕೂಡ. ನೀವು ಇನ್ ಕೇಸ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಸೊ ಇಲ್ಲಿ ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ನಮಗೆ ಲಾಂಗ್ ಟರ್ಮ್ ಚಾರ್ಟ್ ಅಲ್ಲಿ ಪ್ರಾಪರ್ ಆಗಿ ಗೊತ್ತಾಗೋದಿಲ್ಲ. More than twenty one percent ಅಥವಾ ಟ್ವೆಂಟಿ ಟೂ ಪರ್ಸೆಂಟ್ ಕರೆಕ್ಷನ್ ಅನ್ನ ನೋಡ್ಬೋದು ನೀವು ಇಲ್ಲಿ. ಸೊ ಅದರ ನಂತರ ಕಂಪನಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡಿದೆ. ಜೊತೆಗೆ ಆರೋಪ ಮುಕ್ತ ಕೂಡ ಆಯ್ತು. ನಂತರ ನಿಫ್ಟಿ ಫಿಫ್ಟಿಗೆ ಕೂಡ ಎಂಟರ್ ಆಯ್ತು. ಈಗಲೂ ಕೂಡ ನಿಫ್ಟಿ ಫಿಫ್ಟಿಯಲ್ಲಿರುವಂತಹ ಕಂಪನಿ ಇದು. ಸೊ ನಿಫ್ಟಿ ಫಿಫ್ಟಿಗೂ ಕೂಡ ಎಂಟರ್ ಆಯ್ತು. ಸೊ ಅಲ್ಲಿಂದ ಕೂಡ ಕಂಟಿನ್ಯೂಸ್ ಆಗಿ ನೋಡಬಹುದು, ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಕೂಡ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕರೆಕ್ಷನ್ ಆಗಿತ್ತು ಹದಿನೇಳು ಹದಿನೆಂಟು ಪರ್ಸೆಂಟ್, ಮತ್ತೆ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡಿದೆ. ಸೊ ಈಗ ಈ ಅಲಿಗೇಷನ್ಸ್ ಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಇಂಪಾರ್ಟೆನ್ಸ್ ಸಿಗುತ್ತೆ, ಇದು ನಿಜ ಆಗುತ್ತಾ ಅಥವಾ ಏನು ಈ ಹಿಂದೆ ಮ್ಯಾಗಿ ನೂಡಲ್ಸ್ ಇಶ್ಯೂ ಆಗಿ ನಂತರ ಎಲ್ಲ ಸರಿ ಆಯ್ತು ಅದೇ ರೀತಿ ಆಗುತ್ತಾ, ಅದನ್ನ ನಾವು ಕಾದ್ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಈಗಲೇ ಖಂಡಿತ ಏನು ಹೇಳಿಕ್ ಆಗುದಿಲ್ಲ, ಇದು ಜಸ್ಟ್ ಬಿಗಿನಿಂಗ್. ಸೊ ಮತ್ತೆ ಈಗ ಕಂಪನಿಯ ಪ್ರಾಡಕ್ಟ್ಸ್ ಅನ್ನ ಲ್ಯಾಬೊರೇಟರಿ ಕಳಿಸ್ತಾರೆ ಚೆಕ್ ಮಾಡ್ಲಿಕ್ಕೆ. ಇನ್ ಕೇಸ್ ಅಲ್ಲಿ ಪ್ರೂವ್ ಆಯ್ತು, ಇವರು ಅಲಿಗೇಷನ್ಸ್ ಏನ್ ಮಾಡಿದ್ದಾರೆ ಆಡೆಡ್ ಶುಗರ್ಸ್ ಜಾಸ್ತಿ ಇದೆ ಅಂತ, ಅದೇನಾರ ಪ್ರೂವ್ ಆಯ್ತು ಅಂದ್ರೆ ಆಗ ಅಬ್ವಿಯಸ್ಲಿ ಕಂಪನಿ ಮೇಲೆ ಆಕ್ಷನ್ ತಗೊಳ್ಬೇಕಾಗುತ್ತೆ. ಸೊ ದಂಡ ಹಾಕಬಹುದು. ಯಾವ ರೀತಿ ಆಕ್ಷನ್ ತಗೊಳ್ತಾರೋ ಗೊತ್ತಿಲ್ಲ, ಅದು ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ. ಬಟ್ ಆಸ್ ಆಫ್ now ಬಂದಿರೋದಂತೂ ಖಂಡಿತ ನೆಗೆಟಿವ್ ನ್ಯೂಸ್. ಆದ್ರೆ ಅದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದೊಂದು ದೊಡ್ಡ ಕಂಪನಿ, ಜೊತೆಗೆ ಸಾಕಷ್ಟು ವರ್ಷಗಳ ಎಕ್ಸ್ಪೀರಿಯನ್ಸ್ ಇರುವಂತ ಕಂಪನಿ, ಜೊತೆಗೆ ಈ ರೀತಿಯ ಅಲಿಗೇಷನ್ಸ್ ಅನ್ನ ಈ ಹಿಂದೆ ಕೂಡ ಫೇಸ್ ಮಾಡಿದೆ. ಅದರಿಂದ ಹೇಗೆ ಹೊರಗಡೆ ಬರಬೇಕು ಅನ್ನುವಂತ ಅನುಭವ ಕೂಡ ಕಂಪನಿಗಿದೆ. ಆದ್ರೆ ಇನ್ ಕೇಸ್ ಈ ಅಲಿಗೇಷನ್ಸ್ ಏನ್ ಬಂದಿದೆ, ಆ ರೀತಿ ತಪ್ಪನ್ನ ಮಾಡಿದ್ರೆ ಅದನ್ನ ಯಾರು ಒಪ್ಲಿಕ್ಕೆ ಆಗೋದಿಲ್ಲ, ಸರಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಆ ತಪ್ಪನ್ನ. ಯಾಕಂದ್ರೆ ಮಕ್ಕಳ ಫುಡ್ ಅಲ್ಲಿ ಅಡೆಡ್ ಶುಗರ್ಸ್ ಅನ್ನ ಜಾಸ್ತಿ ಬಳಸೋದು ಯಾವುದೇ ಕಾರಣಕ್ಕೂ ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಹಾಗಾಗಿ ಅದನ್ನ ನಾವು ವಿರೋಧ ಮಾಡ್ಲೇಬೇಕಾಗುತ್ತೆ. ಅಂತಹ ಸಮಯದಲ್ಲಿ ಇನ್ ಕೇಸ್ ನಿಜ ಆದ್ರೆ ಖಂಡಿತ ಕಂಪನಿ ಸ್ಟ್ರಗಲ್ ಮಾಡುವಂತ ಸಾಧ್ಯತೆ ಇರುತ್ತೆ. ಇನ್ ಕೇಸ್ ಮ್ಯಾಗಿ ನೂಡಲ್ಸ್ ತರನೇ ಕಮ್ ಬ್ಯಾಕ್ ಅನ್ನ ಮಾಡಿದ್ರೆ, ಅಂದ್ರೆ ಅಲಿಗೇಷನ್ಸ್ ರಾಂಗ್ ಅಂತ ಪ್ರೂವ್ ಮಾಡಿದ್ರೆ ಕಂಪನಿ, ಸೊ ಆಗ ಅಬ್ವಿಯಸ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಆಸ್ ಆಫ್ now ಸ್ವಲ್ಪ ದಿನದ ಮಟ್ಟಿಗೆ ಈ ಔಟ್ಕಮ್ ಬರೋವರೆಗೂ ಸ್ಟ್ರಗಲ್ ಮಾಡುವಂತ ಸಾಧ್ಯತೆ ಇರುತ್ತೆ. ಬಟ್ ನೋಡೋಣ, ಯಾಕಂದ್ರೆ ಇವತ್ತಿನ ಪರ್ಫಾರ್ಮೆನ್ಸ್ ನಾವು ನೋಡಿದ್ರೆ ಡೌನ್ ಆಯ್ತು, ನಂತರ ಒಳ್ಳೆ ರಿಕವರಿ ಕೂಡ ಆಯ್ತು. ಯಾಕಂದ್ರೆ ಒಳ್ಳೆ ಸ್ಟಾಕ್ ಕಮ್ ಬ್ಯಾಕ್ ಮಾಡುತ್ತೆ ಅನ್ನುವಂತ ನಂಬಿಕೆ ಮೇಲೆ ಕೆಲವರು ಬೈ ಕೂಡ ಮಾಡಿರ್ಬೋದು. ಬಟ್ ಬಂದಿರೋದಂತೂ ನೆಗೆಟಿವ್ ನ್ಯೂಸ್. ಬಟ್ ಇದಿನ್ನು ಜಸ್ಟ್ ಬಿಗಿನಿಂಗ್. ಸೊ ಮುಂದಿನ ದಿನಗಳಲ್ಲಿ ಈ ನ್ಯೂಸ್ ದೊಡ್ಡದಾಗ್ಬೋದು ಅಥವಾ ನ್ಯೂಟ್ರಲೈಸ್ ಕೂಡ ಆಗ್ಬೋದು. ಸೊ ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಹಾಗೆ ನಾವು ಕಂಪನಿ ಬಗ್ಗೆ ಒಂದಷ್ಟು ವಿಷಯ ತಿಳ್ಕೊಳ್ಳೋದಾದ್ರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ ಎರಡ್ ಸಾವಿರದ ಒಂಬೈನೂರ ತೊಂಬತ್ತಾರು ಕೋಟಿ ರಿಸರ್ವ್ಸ್ ಇದೆ ಕಂಪನಿಯಲ್ಲಿ. ನಂತರ ಶಾರ್ಟ್ ಟರ್ಮ್ ಅಲ್ಲಿ ಇಪ್ಪತ್ತಾರು ಕೋಟಿ ಸಾಲ ಇದೆ, ಸಾರಿ ಲಾಂಗ್ ಟರ್ಮ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಐದು ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ ಎಂಟುನೂರ ಎಪ್ಪತ್ನಾಲ್ಕು ಕೋಟಿ ಕ್ಯಾಶ್ ಇದೆ. ಸೊ ಒಳ್ಳೆ ಬ್ಯಾಲೆನ್ಸ್ ಶೀಟ್ ಅನ್ನೇ ಮೇಂಟೈನ್ ಮಾಡಿದೆ. ಇಪ್ಪತ್ತಾರು ಕೋಟಿ ಯಾವ ಲೆಕ್ಕ ಅಲ್ಲ, ಎರಡೂವರೆ ಲಕ್ಷ ಕೋಟಿ ಹತ್ತತ್ರ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿಗೆ ಅಷ್ಟು ಸಾಲ ಇದೆ. ಸೊ ಬ್ಯಾಲೆನ್ಸ್ ಶೀಟ್ ಅಂತೂ ಚೆನ್ನಾಗಿದೆ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಎಂಟ್ ಸಾವಿರದ ಮುನ್ನೂರ ಮೂವತ್ತೈದರಿಂದ ಶುರುವಾಗಿ ನೋಡಬಹುದು ಈಗ ಹದಿನಾರು ಸಾವಿರದ ಎಂಟುನೂರ ತೊಂಬತ್ತೇಳು, ಹತ್ತೊಂಬತ್ತು ಸಾವಿರ ಹತ್ತೊಂಬತ್ತು ಸಾವಿರಕ್ಕೆ ಬಂದಿದೆ ಕಂಪನಿಯ ರೆವಿನ್ಯೂ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಎರಡ್ ಸಾವಿರ, ಒಂದ್ ಸಾವಿರದ ಐನೂರು, ಒಂದ್ ಸಾವಿರದ ಎಂಟುನೂರು. ಸೊ ಈ ರೀತಿ ಆಪರೇಟಿಂಗ್ ಪ್ರಾಫಿಟ್ ಇದೆ. ಈಗ ನಾಲ್ಕು ಸಾವಿರದ ನಾನೂರ ಎಪ್ಪತ್ತೊಂದಕ್ಕೆ ಬಂದಿದೆ. ನಂತರ ನೆಟ್ ಪ್ರಾಫಿಟ್ ನೋಡಬಹುದು, ಸಾವಿರದ ನೂರ ಎಂಬತ್ತೈದು, ಐನೂರ ಅರವತ್ಮೂರು, ಸಾವಿರದ ಒಂದು, ಸಾವಿರದ ಇನ್ನೂರು, ಸಾವಿರದ ಆರುನೂರು, ಸಾವಿರದ ಒಂಬೈನೂರು, ಎರಡ್ ಸಾವಿರ, ಎರಡ್ ಸಾವಿರದ ನೂರು, ಎರಡ್ ಸಾವಿರದ ನಾನೂರು, ಎರಡ್ ಸಾವಿರದ ಒಂಬೈನೂರು. ಸೊ ಲಾಸ್ಟ್ ಫೈವ್ ಸಿಕ್ಸ್ ಇಯರ್ಸ್ ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ನೆಟ್ ಪ್ರಾಫಿಟ್ ಅನ್ನು ಕೂಡ ಹೆಚ್ಚಿಗೆ ಮಾಡ್ಕೊಳ್ತಾ ಹೋಗ್ತಾ ಇದೆ. ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ವಾವ್, ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಮೋರ್ ದೆನ್ ಹಂಡ್ರೆಡ್ ಇದೆ ಅಪ್ ಟು ಫೈವ್ ಇಯರ್ಸ್ ವರೆಗೂ. ಟೆನ್ ಇಯರ್ಸ್ ಅಲ್ಲೂ ಕೂಡ ಸಿಕ್ಸ್ಟಿ ಫೈವ್ ಇದೆ. C A G R consistent performance ಇದೆ. ಪ್ರಾಫಿಟ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಸೊ ಒಳ್ಳೆ ನಂಬರ್ಸ್ ಇದೆ. ಎಲ್ಲೆಲ್ಲೂ ಕೂಡ ನೆಗೆಟಿವ್ ಪಾಯಿಂಟ್ ಅನ್ನ ನಾವು ಹೈಲೈಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ರೀತಿ ನಂಬರ್ಸ್ ಇದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಅರವತ್ತೆರಡು ಅಥವಾ ಅರವತ್ಮೂರು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. ಎಫ್ ಐ ಎಸ್ ಹನ್ನೆರಡು ಪರ್ಸೆಂಟ್ ಇದ್ದಾರೆ, ಡಿ ಐ ಎಸ್ ಒಂಬತ್ತು ಪರ್ಸೆಂಟ್, ಅರೌಂಡ್ ಹದಿನಾರು ಪರ್ಸೆಂಟ್ ಪಬ್ಲಿಕ್ ಹೋಲ್ಡಿಂಗ್ ಇದೆ. So decent share holding pattern ಅಂತ ಹೇಳ್ಬೋದು. ಮ್ಯಾಕ್ಸಿಮಮ್ ಪ್ರಮೋಟರ್ಸ್ ಹತ್ರ ಇದೆ, more than twenty percent F I S D S ಹೊಂದಿದ್ದಾರೆ. So decent share holding pattern ಅನ್ನು ಕೂಡ ಹೊಂದಿರುವಂತಹ ಕಂಪನಿ nestle india. ಜೊತೆಗೆ ಇತ್ತೀಚೆಗೆ ಸ್ಟಾಕ್ ಸ್ಪ್ಲಿಟ್ ಅನ್ನು ಕೂಡ ಮಾಡಿದೆ. ಇಲ್ಲಾಂದ್ರೆ ಆಲ್ಮೋಸ್ಟ್ ಯಾರು ಇದ್ರ ಕಡೆ ನೋಡ್ತಾ ಇರಲಿಲ್ಲ retail investors. So more than twenty thousand ಇದ್ದಂತ ಸ್ಟಾಕ್ ಸ್ಪ್ಲಿಟ್ ಆಗಿರೋ ಕಾರಣಕ್ಕೆ ಎರಡ್ ಸಾವಿರದ ನಾನೂರು ಕಾಣ್ತಾ ಇದೆ. ಸೊ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಅರೌಂಡ್ ಟ್ವೆಂಟಿ ಪರ್ಸೆಂಟ್, ಫೈವ್ ಇಯರ್ಸ್ ಅಲ್ಲಿ ಒನ್ ಟ್ವೆಂಟಿ ಫೈವ್ ಪರ್ಸೆಂಟ್, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ಸೊ ನೋಡೋಣ ಈ ಅಲಿಗೇಷನ್ಸ್ ಇಂದ ಕಂಪನಿ ಯಾವ ರೀತಿ ಆಚೆ ಬರುತ್ತೆ ಅಂತ. ಸೊ ಇನ್ ಕೇಸ್ ಅಲಿಗೇಷನ್ಸ್ ನಿಜ ಆದ್ರೆ ಖಂಡಿತ ಅದು ಬಿಗ್ ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಇನ್ವೆಸ್ಟರ್ಸ್ಗೆ. ಬಟ್ ಆ ಅಲಿಗೇಷನ್ಸ್ ಹೇಗೆ ಹಿಂದೆ ಮ್ಯಾಗಿ ಮೇಲೆ ಬಂದಿತ್ತು ಅದೇ ರೀತಿ ನ್ಯೂಟ್ರಲೈಸ್ ಆದ್ರೆ ಆಬ್ವಿಯಸ್ಲಿ ಅದು ಬಿಗ್ ಪಾಸಿಟಿವ್ ಪಾಯಿಂಟ್, ಒಳ್ಳೆ ಕರೆಕ್ಷನ್ ಅಲ್ಲಿ ಬೇಕಿದ್ರೆ ಬೈ ಮಾಡ್ಲಿಕ್ಕೆ ಅವಕಾಶ ಸಿಗಬಹುದು. ಬಟ್ ನೋಡೋಣ, ಇದೆಲ್ಲಾನು ಕೂಡ ಜಸ್ಟ್ ನ್ಯೂಸ್ ಮೂಲಕ ಬಂದಿರುವಂತವು. ಮುಂದಿನ ದಿನಗಳಲ್ಲಿ ಈಗಾಗಲೇ ಫುಡ್ ಮಿನಿಸ್ಟ್ರಿ ಕೂಡ ಕನ್ಸರ್ನ್ ತೋರಿಸ್ತಿದೆ ಅಂತಂದ್ರೆ ಅದ್ರ ಬಗ್ಗೆ ಚೆಕ್ ಮಾಡ್ತಾರೆ, ಲ್ಯಾಬೋರೇಟರೀಸ್ ಕಳಿಸ್ತಾರೆ, ಟೆಸ್ಟ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಔಟ್ಕಮ್ ಏನಿರುತ್ತೆ ಅಂತ. ಸೊ ನೋಡೋಣ, ಈಗಂತೂ ನಾವು ಹೀಗೆ ಆಗ್ಬೋದು ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನಮ್ ಕೈಲಿ ಯಾವ್ದು ಇಲ್ಲ. ಹಾಗಾಗಿ ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಮೇ ಬಿ ಸ್ವಲ್ಪ ಕನ್ಸಾಲಿಡೇಟ್ ಆದ್ರೂ ಆಗ್ಬೋದು ಅಥವಾ ಡೌನ್ ಪರ್ಫಾರ್ಮೆನ್ಸ್ ಬಂದ್ರು ಬರ್ಬೋದು. ಬಟ್ ನೋಡೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.